ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ಬೇಕಂತೇಳಿ ಅಬ್ರಾಹಿಂ ಒಂದು ರಾಜ್ಯಪಾಲರು ದೂರು ಕೊಟ್ಟಿದ್ರು. ಆ ದೂರನ್ನ ಆಧರಿಸಿ ರಾಜ್ಯಪಾಲರು ಅವ್ರ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ ಅಥವಾ ಹೇಗೆ? ನೀವು
ಯಾವುದೇ ಕಾರಣಕ್ಕೂ ಇದು ಒಂದು ರಾಜಕೀಯ ಪಿತೂರಿ ಇದೆ, ರಾಜಕೀಯ ಅಜೆಂಡಾ ಇದೆ. ಸೊ ನಾವು ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಸಾಹೇಬರು ರಾಜೀನಾಮೆ ಕೊಡುವಂಥ ಪ್ರಮೇಯ ಇಲ್ಲ, ಅವರು ಕೊಡೋದೂ ಇಲ್ಲ. ರಾಜಕೀಯವಾಗಿ ಅವರು ಪಿತೂರಿ ನಡೆಸಿದ್ದಾರೆ, ರಾಜಕೀಯವಾಗಿ ನಾವು ಉತ್ತರವನ್ನು ಕೊಡ್ತೀವಿ.
ಸಪೋಸ್ ಏನಾದ್ರು ಮುಂದಿನ ದಿನಗಳಲ್ಲಿ ಅವರು CBI raid ನಂತರ ಅವ್ರನ್ನೇನೋ ಅರೆಸ್ಟ್ ಮಾಡಿದ್ರೆ ಅಂತಂದರೆ ಅವಾಗಾದರೂ ರಾಜೀನಾಮೆ ಕೊಡಲೇಬೇಕಾಗತ್ತಲ್ಲ, ಅವಾಗೇನು?
ನೋಡಿ, ಊಹಾಪೋಹಗಳು ಮುಂದೆ ಹಿಂಗಾಗತ್ತೆ, ನಾಳೆ ಹಂಗಾಗತ್ತೆ, ನಾನು ಅದ್ರ ಬಗ್ಗೆ ಮಾತನಾಡೋದಿಲ್ಲ. ಒಂದೇ ಮಾತನ್ನು ಹೇಳ್ತೀನಿ, ಇವತ್ತು ರಾಜ್ಯಪಾಲರ ಕುರ್ಚಿ ಆಗಿರ್ಬೋದು, ರಾಜ್ಯಪಾಲರನ್ನ ಆಗಿರ್ಬೋದು, ಈ ರೀತಿ BJPಯೇತರ ಪಕ್ಷಗಳ ಯಾವುದೇ ಸರ್ಕಾರ ದೇಶದಲ್ಲಿ ಬಂದರೆ ಈ ರೀತಿ ಕಾಡಿಸ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ. ಈಗಾಗಲೇ ನಾನು ಮುಂಚೆನೇ ಹೇಳ್ದ ಹಾಗೆ ಈಗಾಗಲೇ ಒಂದು ತನಿಖೆ ನಡೀತಾ ಇದೆ. ಏನು ನಿವೃತ್ತ ನ್ಯಾಯಾಧೀಶರ ಒಂದು ಲೀಡರ್ಶಿಪ್ನಲ್ಲಿ ಒಂದು ತನಿಖೆ ನಡೀತಾ ಇದೆ. ಇನ್ನೂ ರಿಸಲ್ಟೇ ಬಂದೆಲ್ಲ ಈ ರೀತಿ ಅವರು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ತಮ್ಮ ಸಂವಿಧಾನಿಕವಾದಂಥ ಒಂದು ಪವರನ್ನು ಅಂತಂದರೆ ಇಡೀ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಒಕ್ಕೋಡ್ಲಿಂದ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಂತಿದ್ದೀವಿ. ಅವ್ರು ರಾಜಕೀಯವಾಗಿ ಪಿತೂರಿ ನಡೆಸಿದರೆ ನಾವು ರಾಜಕೀಯವಾಗಿ ಉತ್ತರ ಕೊಡ್ತೀವಿ.
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾರೆ.
ಖಂಡಿತವಾಗ್ಲೂ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ.
ಹಂಸರಾಜ್ ಭರದ್ವಾಜ್ ಅವರು ರಾಜ್ಯಪಾಲರಾಗಿದ್ದರು, ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾರೆ. ಅದು ಅವಾಗೂ ಇದೇ ಥರ ಸಮಸ್ಯೆ ಬಂದಿತ್ತು.
ಹ್ಮ್
ಅವತ್ತು ನೀವು ಕಾಂಗ್ರೆಸ್ದವರು ಅವರು ಆರೋಪ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಒಂದು ದುರಾಡಳಿತ ನಾವು ಮಾಡಿಕೊಂಡು ಹಂಸರಾಜ್ ಭರದ್ವಾಜ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಅಣತಿ ಅಂತ ನಡ್ಕೊಂಡು ಯಡಿಯೂರಪ್ಪನ ಜೈಲಿಗೆ ಹಾಕ್ಸಿದ್ರು ಅಂತೇಳಿ.
ಹ್ಮ್
ಅದನ್ನ ಇವರು
ಯಡಿಯೂರಪ್ಪ ಸಾಹೇಬರು ಅವ್ರ ಮೇಲೆ ಕೇಸ್ ಯಾರು ಹಾಕಿದ್ರು?
ಅಲ್ಲ, ಅದು ಸೇಮ್ ಹಿಂಗಾಗಿತ್ತು ಅವಾಗ ಅಕ್ರಮ್ ಪಾಷಾ ಅವರು ಹಾಕಿದ್ರಾಗ.
ಕೇಸ್ ಯಾರು ಹಾಕಿದ್ರು? ಸರ್ಕಾರ ಯಾರ್ದಿತ್ತು? ಸರ್ಕಾರ ಯಾರ್ದಿತ್ತು ಅವಾಗ?
ಅಲ್ಲ, ಅವ್ರದೇ ಸರ್ಕಾರ ಅಲ್ಲ, ನಮ್ದಲ್ಲ, ಅವ್ರು ಆರೋಪ ಮಾಡ್ತಾ ಇರೋದು.
ಮತ್ತೆ ನೀವ್ ಹೆಂಗೆ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತೀರಾ? ಅಲ್ಲ, ನೀವಂದ್ರೆ ನಾನು BJP ಅವ್ರಿಗೆ ಹೇಳ್ತೀನಿ, BJP ಅವರನ್ನೇ ಯಡಿಯೂರಪ್ಪ ಸಾಹೇಬ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ.
ಹಾಂ,
ಒಮ್ಮೆ ಅಲ್ಲ ಮೂರು ಬಾರೆ, ಒಮ್ಮೆ ಅಲ್ಲ ಮೂರು ಬಾರೆ ಚೂರಿ ಹಾಕಿದ್ದಾರೆ. BJP ಅವರನ್ನೇ ಯಡಿಯೂರಪ್ಪ ಸಾಹೇಬ್ರನ್ನ ಜೈಲಿಗೆ ಕಳಿಸಿದ್ದಾರೆ. ತಮ್ಮ ಸರ್ಕಾರದಲ್ಲಿನೇ ತಮ್ಮ ಮುಖ್ಯಮಂತ್ರಿನೇ ಜೈಲಿಗೆ ಕಳಿಸಿದಂಥವ್ರು ಇವರು. ದ್ವೇಷದ ರಾಜಕಾರಣ ಇವರು ಪಕ್ಷದ ಒಳಗಡೆ ಮಾಡುವಂಥವ್ರು. ಈಗ ಆ ಒಂದು ಉದಾಹರಣೆಯನ್ನ ನಮಗ್ ಕೊಟ್ರೆ ನಮಗ್ ಗೊತ್ತಿದೆ.
ಅಲ್ಲ,
ಒಂದ್ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ, ಕಾಂಗ್ರೆಸ್ ಪಕ್ಷ ಶಿಸ್ತಿನ ಪಕ್ಷ. ಇದು ರಾಜಕೀಯವಾಗಿ ಸಿದ್ದರಾಮಯ್ಯ ಸಾಹೇಬ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಸತ್ಯಾಂಶ ಗೊತ್ತು. ಮಾಧ್ಯಮದ ನನ್ನೆಲ್ಲ ಸಹೋದರ ನಿಮ್ಮನ್ನೆಲ್ಲರನ್ನೂ ಸೇರಿಸಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿ ಇದ್ದಾರೆ, 40 ವರ್ಷದ ಅವರ ಈ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂಥ ಆಡಳಿತವನ್ನು ಕೊಟ್ಟಂಥವರು ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಅವರ ಮುಖಕ್ಕೆ ಮಸಿಯನ್ನು ಬೆಳಲಿಕ್ಕೆ ಹೊರಟಿದ್ದಾರೆ ಅಂತಂದರೆ ಮೊದಲು ಅವ್ರ ಕೈಗೆ ಮಸಿ ಹತ್ತಿದೆ. ಜನ ಅವ್ರನ್ನ ಕ್ಷಮಿಸೋದಿಲ್ಲ. ಈ ರಾಜ್ಯದ ಜನ 5 ವರ್ಷ ಸರ್ಕಾರ ನಡೆಸಲಿಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿದೆ. ಸುಭದ್ರವಾದಂಥ ಸರ್ಕಾರ ನಡೆಯುತ್ತೆ. ನಾವೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವ್ರ ಬೆನ್ನಿಗೆ ಇದೀವಿ. Thank you. ಭಾಳ ಕಾರ್ಯಕ್ರಮಗಳಿದ್ದಾವೆ.
ಇದೆ.
ನಾನು ಇವತ್ತು ಈಗ ಮಾತಾಡ್ತೀನಿ, CM ಆಫೀಸ್ಗೆ ಮಾತಾಡ್ತೀನಿ. ನನಗೆ ಕರೆ ಬಂದಿತ್ತು, ಬಟ್ ಮಾತಾಡ್ತೀನಿ. ಬೆಳಗ್ಗೆನೇ ಬಂದಿದ್ದೀನಿ ನಾನು ಇವತ್ತು, ಉಡುಪಿ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆನೇ ಬಂದಿದ್ದೀನಿ. ಬೆಳಗಿನ ನನ್ನ ಫ್ಲೈಟಿಗೆ ಬಂದಿದ್ದೀನಿ. ಸೊ ನಾನು ಆಫೀಸಿಗೆ ಮಾತಾಡ್ತೀನಿ. ಅತಿ ಜರೂರಿ ಇದ್ದರೆ ನಾನು ಖಂಡಿತ ಹೋಗ್ತೀನಿ, ಇಲ್ಲ ಅಂತಂದರೆ ನನ್ನ ಕೆಲಸ.
ಸಚಿವ ಸಂಪುಟ ಸಭೆ ಇದೆ ತುರ್ತು.
ತುರ್ತು ಸಚಿವ ಸಂಪುಟ ಸಭೆ ಅಂತ ಈಗ ಫೋನ್ ಬಂದಿದೆ, 5 ಗಂಟೆ ಅಂತ ಹೇಳಿದ್ದಾರೆ. ಬಟ್ ನಾನು ಫೋನ್ ಮಾಡಿ ಮಾತಾಡ್ತೀನಿ, ಬಹುಶಃ ಕರೆದಿರ್ತಾರೆ. ಇವತ್ತು ಬೆಳಗ್ಗೆ ನಾನು ಬಂದಿರೋದ್ರಿಂದ ಹೋಗಲಿಕ್ಕೆ ಆಗೋದಿಲ್ಲ, ಬಟ್ ನಾನು ಮಾತಾಡ್ತೀನಿ.
ನಾವಿರುತ್ತೇವೆ. ಇವತ್ತು ಗವರ್ನರ್ ತಾವರ್ಚಂದ್ ಗೆಹ್ಲೋತ್ ಏನು ಅನುಮತಿ ಕೊಟ್ಟಿದ್ದಾರೋ, ಯಾರಿಗೆ ಅನುಮತಿ ಕೊಟ್ಟಿದ್ದಾರೋ, ಒಂದು ಬ್ಲ್ಯಾಕ್ ಮೇಲರ್ಗೆ. ಅವ್ರದ್ದು ಆಂಟಿಸಿಡೆಂಟ್ಸ್ ಏನಿದೆ ಪೂರ್ಣ ರಾಜ್ಯಕ್ಕೆ ಗೊತ್ತಿದೆ. ಗವರ್ನರ್ ಅವರು ಒಂದು ಕಾನ್ಸ್ಟಿಟ್ಯೂಷನಲ್ ಹೆಡ್ ರಾಜ್ಯದ್ದು. ಇವತ್ತು ಅವರು ಒಂದು BJP agent ಹಂಗೆ ಕೆಲಸ ಮಾಡಿದ್ದಾರೆ. ಏನಿದೆ ಮೂಡ ಹಾಕೋ ಪ್ರಕಾರ? ಆರ್ಡರ್ ಅನುಮತಿ BJP ಸರ್ಕಾರ ಕೊಟ್ಟಿದ್ರು, 50% ಲ್ಯಾಂಡ್ ನಮ್ಮ ಸಿದ್ದರಾಮಯ್ಯ ಸರ್ ವೈಫ್ಗೆ. ಮತ್ತು ಇವರು ಇವತ್ತು ಒಂದು BJP agent ಆಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೋ ಅಥವಾ ಈ ಥರದ್ದು. What is the reason? ನಾವು ನೋಡೋಕತ್ತೀವಿ ಎಲ್ಲ ಕಡೆ, ತಮಿಳ್ನಾಡು ಆಗಲಿ, ಆಂಧ್ರ ಆಗಲಿ, ವೆಸ್ಟ್ ಬೆಂಗಾಲ್ ಆಗಲಿ, ಡೆಲ್ಲಿ ಆಗಲಿ, ಎಲ್ಲ ಕಡೆ ತಾವು ನೋಡಿ ಚೆಕ್ ಮಾಡಿ, ಎಲ್ಲ ಕಡೆ ಎಲ್ಲೇ ಎಲ್ಲೇ ಅಪೋಸಿಷನ್ ಪಾರ್ಟೀಸ್ ಚೀಫ್ ಮಿನಿಸ್ಟರ್ ಇದ್ದಾರೆ, ಅಲ್ಲೇ ಗವರ್ನರ್ಸ್ BJP agent ಅಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಫೆಡರಲ್ ಸಿಸ್ಟಮ್ ಬ್ರೇಕ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ನಡ್ತಾ ಇದೆ. ಯಾರು ಅಪೋಸ್ ಮಾಡ್ತಾರೋ ಅವ್ರಿಗೆ ಬ್ರೇಕ್ ಮಾಡಬೇಕು. ನಾವು ಪಾಲಿಟಿಕಲಿ ಮತ್ತು ಲೀಗಲಿ ಇದು ಫೈಟ್ ಮಾಡವ. We will come on the streets and we will go to the court.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಮೇಲೆ ಅವ್ರ 45 ವರ್ಷದ ಅವ್ರ ಪೊಲಿಟಿಕಲ್ ಕೆರಿಯರ್, 1 ರೂಪಾಯಿದ ಆರೋಪ ಇರಲಿಲ್ಲ ಅವ್ರ ಮೇಲೆ, 1 ರೂಪಾಯಿದ ಆರೋಪ ಇರಲಿಲ್ಲ, ಏನೂ ಇರಲಿಲ್ಲ. ಇವತ್ತು ಅವ್ರ ಮೇಲೆ ನೀವು ಇದು ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತೀರಿ. ನೀವು ಹೋಗಿ ಮಹಾರಾಷ್ಟ್ರದಲ್ಲೇ ಅಜಿತ್ ಪವಾರ್ ನೋಡಿ, ಪ್ರಫುಲ್ ಪಟೇಲ್ ನೋಡಿ, ಬೇರೆ ಬೇರೆ ಈ ರಾಜ್ಯದಲ್ಲೇ ನೀವು ಎಲ್ಲರಿಗೂ ತಗೊಂಡ್ರಲ್ಲ ನೀವು ಒಬ್ಬರೊಬ್ಬರೊಬ್ಬರಿಗೆ, ಅವ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಮಾಡೋದಿಲ್ಲ? ಅವ್ರ ಮೇಲೆ ಇಡಿ ಕೇಸಸ್ ಇತ್ತು, ಯಾಕೆ ವಿಡ್ರಾ ಮಾಡಿದ್ರಿ ನೀವು?
ಅಲ್ಲ, ಹಾಗಾದ್ರೆ ನೀವು ಗೋ ಬ್ಯಾಕ್ ಗವರ್ನರ್ ಅಂತ ಹೇಳ್ತೀರಾ ಹಾಗಾದ್ರೆ?
We will say go back governor. ಯಾವಾಗ ಗವರ್ನರ್ ಅವ್ರ ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಬಿಟ್ಟು ಒಂದು ಪಾರ್ಟಿದ ಕೆಲಸ ಮಾಡ್ತಾರೋ, we will have to oppose them and we will oppose them.
ಅಲ್ಲ, ಈಗ ಸಪೋಸ್ ಏನಾದ್ರು ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟಿದ್ದಾಗಿತ್ತಂದ್ರೆ,
ರಾಜೀನಾಮಾ ಕೊಡ್ಲಿಕ್ಕೆ ಪ್ರಶ್ನೆ ಬರುವುದಿಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮಾ? ಏನ್ ಹಗನಿದೆ? We will stand by Siddaramaiah Saheb. Last ತನಕ ನಾವು ಅವ್ರ ಜೊತೆ ಇರೋರು, ಲಾಸ್ಟ್ ತನಕ ನಾವು ಫೈಟ್ ಮಾಡೋರು. ಅವ್ರು ರಾಜೀನಾಮಾ ಕೊಡ್ಲಿಕ್ಕೆ ಪ್ರಶ್ನೆ ಬರುವುದಿಲ್ಲ.
ರಾಜೀನಾಮೆ ಕೊಟ್ಟಿದ್ದಾಗಿತ್ತಂದ್ರೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿನ ಡಿ.ಕೆ. ಶಿವಕುಮಾರ್ ಅವರ?
ರಾಜೀನಾಮಾ ಕೊಡೋದು ಪ್ರಶ್ನೆ ಬರುವುದಿಲ್ಲ, ಅದು ಸ್ಪಷ್ಟ ಇದೆ.
ನಿಮ್ಮ ಮುಂದಿನ ರಾಜ್ಯದ
ನಮ್ಮ ಪಾರ್ಟಿದು ಸ್ಟ್ಯಾಂಡ್ ಸ್ಪಷ್ಟ ಇದೆ. ರಾಜೀನಾಮಾ ಕೊಡೋದು ಪ್ರಶ್ನೆ ಬರುವುದಿಲ್ಲ. ಇದು ಎಲ್ಲ ಇದು ಮುಗಿಲಿ ಮೊದಲು, ಆಮೇಲೆ ಬೇರೆ ವಿಚಾರ ಮಾಡೋಣ.
ಇಲ್ಲ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಮುಂದಿನ ಹೋರಾಟ ರೋಡ್ ಮೇಲೆ ಮತ್ತು ಲೀಗಲ್ಲಿ ನಾವು ಇಬ್ರು ಎರಡು ಫೈಟ್ ಮಾಡೋರು. ಧನ್ಯವಾದ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.